ಆರಾಮಿಲ್ಲ? ಎಲ್ಲರಿಗೂ ಆರಾಮಿಲ್ಲ. ಎಂತಾಗಿದೆ?
ಮೈ ತುರ್ಕಿ.
ತುರ್ಕಿಯಾ? ಹೇಗೆ ತುರ್ಕಿ?
ನಮ್ಮೂರು ಬಿಟ್ಟು ಊರಿಗೆ ಬರ್ತಾ ನೀರು ಚೇಂಜ್.
ಓಕೆ.
ಏಯ್ ಲೋ ಆಂಗಲ್ ಹೊಡ್ಕೊ.
ಎಲ್ಲೆಲ್ಲಿ ಹಾಸ್ಟೆಲಲ್ಲಿ ಇರೋದು? ಹಳದಿಪುರ ಹಾಸ್ಟೆಲಾ? ಎಲ್ಲ ಎಷ್ಟನೇ ಕ್ಲಾಸ್?
ನೈನ್ತ್.
ಎಲ್ಲರೂ ನೈನ್ತೆ.
ಬೇಡ.
ಅಯ್ಯೋ, ಅದು ನನ್ನ ಪ್ರೀತಿಯಿಂದ ಕೊಡ್ತಾ ಇರೋದು. ಅದರಲ್ಲಿ ನನ್ನ ಯೂಟ್ಯೂಬ್ ID ಇದೆ, ಅದಕ್ಕೋಸ್ಕರ ನೀವು ಯೂಸ್ ಮಾಡ್ಕೊಳ್ಳಿ. ನೀವು ಫಾಲೋ ಮಾಡೋದು ಬೇಡ, ಚೆನ್ನಾಗಿ ಓದಿ ಆಯಿತಾ? Thank you. ಎಲ್ಲ ಚೆನ್ನಾಗಿ ಓದಿ. ಯಾರು ಇಲ್ಲಿ ಯಾವ ಹಾಸ್ಪಿಟ್ಲ್ ಅಂದರೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗ್ತಿದ್ದೀರಾ? ಓಕೆ, ವೈಶಾಲಿ ಮೇಡಮ್ ಇರ್ತಾರೆ ಎಲ್ಲ. ಹೋಗಿದ್ರಿ ಮೊದಲೆಲ್ಲ? ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಈಗ?
ನಾವು 4 ವರ್ಷ.
4 ವರ್ಷ ಆಯ್ತು ಇಲ್ಲಿ ಬಂದು. ಎಲ್ಲ ಕಲ್ಗಟ್ಟಿಗೆ ಅವರೇಯ?
ನಮ್ದು ಹಾವೇರಿ ಸರ್.
ನಿಮ್ದು ಹಾವೇರಿ?
ನಾವು ಒಂದೇ ಊರು.
ನೀವಿಬ್ಬರು ಕಲ್ಗಟ್ಟಿಗೆ. ನೀವು ಕುಮಟನಾ? ಕುಮಟ ಎಲ್ಲಿ ಬ್ರೋ? ಹೊಂದಿಗೊಂಡು ನಮ್ಗೆ ಗೊತ್ತಿರೋ ಊರೇ, ನಮ್ಮೂರೇ. ನಿಮ್ಮದು?
ನಮ್ದು ಹಾವೇರಿ ಸರ್.
ನಿಮ್ಮದು ಹಾವೇರಿ. ನೀವಿಬ್ಬರು ಹಾವೇರಿಯವರು, ನೀವಿಬ್ಬರು ಕಲಘಟಗಿ. ಓಕೆ, ಚೆನ್ನಾಗಿ ಓದಿ ಆಯಿತಾ? ನಿನ್ನನ್ನು ನೋಡಿ ಮಾತಾಡ್ಸುವ ಅಂತ ಬಂದೆ. ಓಕೆ, ಬಾಯ್. ಹ್ಞೂ, ಹೋಗಿ ಬನ್ನಿ ಹಾಸ್ಪಿಟ್ಲಿಗೆ.
ಬಾಯ್.
ರೋಡ್ ಮಾಡ್ತಿದ್ದಾರೆ, ಆ ಸೈಡಿಂದ ಹೋಗಿ.